ಭಾಳ ಸತ್ಯ ಮಾತು ಹೇಳ್ತೀನಿ. ಬಾಗಲಕೋಟೆ ಲೋಕಸಭೆಯಲ್ಲಿ ಶಿವಾನಂದ ಪಾಟೀಲನವರು congress ನ dk shivkumar ಅವರ ಪರಮಾಪ್ತ. ಅವರು ಒಬ್ಬ ಸ್ವಾಮೀಜಿಗಳಿಗೆ ಫೋನ್ ಮಾಡಿ dk shivkumar ಕಾನ್ಫರೆನ್ಸಿಂಗ್ ಕಾನ್ಫರೆನ್ಸಿಂಗ್ ಕಾಲ್ ತಗೋತಾರಲ್ಲ, Swamiji D K Shivakumar Shivanand Patil, Swamiji ನಮ್ಗೆ ನೀವೆಲ್ಲ ಆಶೀರ್ವಾದ ಮಾಡ್ರಿ ಲಿಂಗಾಯತರು, shivanand patil ನಮ್ಮ ಮನುಷ್ಯ ಅದಾನೆ, ನಾವು ಒಕ್ಕಲಿಗರು ಒಂದಾಗಿ ಈ siddaramaiah ಅವ್ರನ್ನ ಲೋಕಸಭೆ ಎಲೆಕ್ಷನ್ ಮುಗಿದು ಹದಿನೈದು ದಿವಸನಾಗ ನಾವು ಇಳಿಸ್ತೀವಿ, ಅದಕ್ಕೆ ನಿಮ್ಮ ಸಹಕಾರ ಇರಲಿ. siddaramaiah ಒಟ್ಟೆ ಯಾವ ಸಂದರ್ಭ ಸೋನಿಯಾ ಗಾಂಧಿ ಮತ್ತು ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಇವರಿಬ್ಬರನ್ನು ನಾವು ಮಾತಾಡಿದ್ವಿ. ನಂದು ಈಗಾಗಲೇ ಹೇಳಕತ್ತಾರಲ್ಲ ಅವರು, ಅವ್ರ ಒಕ್ಕಲಿಗರ ಸಮಾಜನಾಗ ಏನು ಹೇಳ್ಯಾರ, ನಾವು ಒಬ್ಬ ಒಕ್ಕಲಿಗರ ಮುಖ್ಯಮಂತ್ರಿ ಆಗೋಂಗ ಅಂದ್ರೆ siddaramaiah ನವ್ರನ್ನ ಇಳಿಸುವಂಥದ್ದು ಎಲ್ಲ ಅವ್ರ ಅಜೆಂಡಾ ತಯಾರಾಗಿದೆ. ನಾನು ರಾಜ್ಯದ ಹಾಲಮತ ಸಮುದಾಯದವರಿಗೆ ವಿನಂತಿ ಮಾಡ್ಕೋದೇನೆಂದ್ರೆ, ನಿಮ್ಮ siddaramaiah ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕಾದ್ರೆ dk shivkumar ಚೇಲಾಗಳು ಎಲ್ಲೆಲ್ಲಿ ಇರ್ತಾರ ಅವರೆಲ್ಲ ಸೋಲ್ಸಿದ್ರೆ ಮಾತ್ರ siddaramaiah ನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಈಗಾಗಲೇ congress ಒಡೆದ ಮನೆಯಾಗಿದೆ. ಅಲ್ಲಿ ಅವ್ರು ಹೇಳ್ತಾರೆ ಐವತ್ತು ಮಂದಿ ಎಮ್ ಎಲ್ ಎಗಳು ಎಲ್ಲ ಈಗಾಗಲೇ ಏಕನಾಥ ಶಿಂದೆ, ಅಲ್ಲಿಂದ ಯಾರು ಅವ್ರು ಶರದ್ ಇವರು ಇದ್ರಲ್ರಿ ಅಜಿತ್ ಪವಾರ್, ಇಬ್ಬರು ಬಿ ನಾಮಕರಣ ನಾವು ಮಾಡೀವಿ, ತೊಟ್ಲಾಗ ಹಾಕೀವಿ. ಅವರಿಬ್ರು ಈಗ ಹುಟ್ಟ್ಯಾರ, ನಾಮಕರಣ ಆಗೈತಿ. ಈ ಲೋಕಸಭೆ ಎಲೆಕ್ಷನ್ ಪ್ರೌಢಾವಸ್ಥೆಗೆ ಬರ್ತಾರೆ, ಸರ್ಕಾರ ಬೀಳ್ತದೆ.
ಅಂದ್ರೆ ಈಗ ಬುನಾದಿ ಅಳ್ಳಾಡತ್ತ ಅಂದಂಗ.
ಆಗತ್ತೆ ಹಂಡ್ರೆಡ್ ಪರ್ಸೆಂಟ್. ಅವ್ನು ಡಿ ಕೆ ಶಿವಕುಮಾರ್ನೇ ವ್ಯವಸ್ಥಿತವಾಗಿ siddaramaiah ನಿಲ್ಲಿಸ್ಲಿಕ್ಕೆ ಸುಮ್ಮ ಮಾತಾಡ್ತಾರೆ ಅವ್ರು. siddaramaiah ಹೇಳ್ತಾರೆ ಮೈಸೂರು ಮತ್ತು ಚಾಮರಾಜನಗರನಾಗ ನೀವು ಅರವತ್ತು ಸಾವಿರ ಲೀಡ್ ಕೊಡದೇ ಇದ್ರೆ ಎರಡು ಲೋಕಸಭಾ ಗೆಲ್ದಿದ್ರೆ ನನ್ನ ಕುರ್ಚಿ ಹೋಗ್ತದಂತ siddaramaiah ಹೇಳ್ತಾರೆ. dk shivkumar ಹೇಳ್ತಾರೆ, ನೀವು ನಾ ನನ್ನ ಪರವಾಗಿರುವ ಮಂಡ್ಯದು ನನ್ನ ತಮ್ಮ, ನನ್ನ ಡಿ ಏನು ಡಿ ಕೆ ಸುರೇಶನ ನೀವು ಸೋಲಿಸ್ಬಿಟ್ರೆ ಒಕ್ಕಲಿಗ ಜನಾಂಗಕ್ಕೆ ಮುಖ್ಯಮಂತ್ರಿ ಆಗುವಂತ ಅವಕಾಶ ಆಗ್ತದೆ. ಅಂದ್ರೆ dk shivkumar siddaramaiah ಅವ್ರು ಹಳ್ಳಿ ಮಳ್ಳಿ ಮೈಸೂರು ಹಳೆ ಮೈಸೂರು ಭಾಗನ ಬಿಟ್ರೆ ಅವರಿಗೆ ಭಯ ಇರುವುದು ತಮ್ಮ ತಮ್ಮನ ಹೆಂಗ ಆರಿಸ್ತಿರ್ಬೇಕು ನೀವು. dk shivkumar ಅವ್ರಿಗೆ ಮೈಸೂರು ಚಾಮರಾಜನಗರದಲ್ಲಿ bjp ಬಂದ್ರೆ ನನಗೈತಿ ಅನ್ನತ್ siddaramaiah.